ಓ, ಹಾಸ್ಟೆಲ್ ವಾರ್ಡನ್. ನೆನಪಿಸಿಕೊಂಡರೆ ಮೈ ಜುಮ್ ಎನ್ನುತ್ತದೆ. ಕಾಲೇಜು ದಿನಗಳು, ತುಂಟಾಟ, ಗೆಳೆಯರ ಗ್ಯಾಂಗು, ಎಲ್ಲಕ್ಕಿಂತ ಹೆಚ್ಚಾಗಿ ವಾರ್ಡನ್ ಮೇಡಂ, ಅನುರಾಧ ಮೇಡಂ. ಅವರ ಹೆಸರು ಕೇಳಿದರೆ ಇಡೀ ಹಾಸ್ಟೆಲ್ ಗಡಗಡ ನಡುಗುತ್ತಿತ್ತು. ಕಟ್ಟುನಿಟ್ಟಿನ ಶಿಸ್ತು, ಸಮಯಕ್ಕೆ ಊಟ, ಓದು, ಮಲಗುವುದು ಎಲ್ಲವೂ ಅವರ ಹಿಡಿತದಲ್ಲಿ. ಆದರೆ ಅವರ ಕಣ್ಣುಗಳು ಮಾತ್ರ ಏನೋ ಬೇರೆ ಕತೆ ಹೇಳುತ್ತಿದ್ದವು. ಕತೆ ಎಂದರೆ ಪ್ರೀತಿಯ ಕತೆಯಲ್ಲ, ಒಂದು ಬಗೆಯ ಕುತೂಹಲ, ಒಂದು ರೀತಿಯ ಸೆಳೆತ, ಏನೋ ಒಂದು ವಿಚಿತ್ರವಾದ ಆಕರ್ಷಣೆ. ನನಗಂತೂ ಅವರನ್ನು ನೋಡಿದಾಕ್ಷಣ ಏನೋ ಒಂದು ಸಮಥಿಂಗ್ ಸಮಥಿಂಗ್ ಫೀಲಿಂಗ್. ನಾನು ಹಾಸ್ಟೆಲ್ಗೆ ಬಂದ ಹೊಸತರಲ್ಲಿ ಅನುರಾಧ ಮೇಡಂ ಎಂದರೆ ಭಯಾನಕ ವ್ಯಕ್ತಿ. ಆದರೆ ನಿಧಾನವಾಗಿ ಅವರ ಕಣ್ಣುಗಳನ್ನು ಗಮನಿಸಲು ಶುರು ಮಾಡಿದೆ. ಅವರು ನೋಡುವ ರೀತಿ, ಸ್ವಲ್ಪ ಕೋಪ, ಸ್ವಲ್ಪ ಕಾಳಜಿ, ಸ್ವಲ್ಪ ಕುತೂಹಲ ಎಲ್ಲವೂ ಸೇರಿ ಒಂದು ರೀತಿಯ ಮ್ಯಾಜಿಕ್ ಸೃಷ್ಟಿಸುತ್ತಿದ್ದವು. ಒಂದು ದಿನ ನಾನು ಲೈಬ್ರರಿಯಲ್ಲಿ ಕುಳಿತು ಓದುತ್ತಿದ್ದೆ. ರಾತ್ರಿ 9 ಗಂಟೆ ಆಗಿತ್ತು. ಹಾಸ್ಟೆಲ್ ರೂಲ್ಸ್ ಪ್ರಕಾರ 9 ಅವರ್ 30 ಮಿನಿಟ್ಗೆ ಲೈಬ್ರರಿ ಕ್ಲೋಸ್ ಮಾಡಬೇಕು. ತಲೆ ಎತ್ತಿ ನೋಡಿದರೆ ಅನುರಾಧ ಮೇಡಂ ನನ್ನನ್ನೇ ನೋಡುತ್ತಾ ನಿಂತಿದ್ದರು. ನನ್ನ ಹೃದಯ ಬಡಿತ ಜೋರಾಯಿತು. ಏನು ಓದುತ್ತಿದ್ದೀಯಾ ಅಂತ ಕೇಳಿದರು ಗಂಭೀರವಾಗಿ. ಸರ್, ಎಂಜಿನಿಯರಿಂಗ್ ಡ್ರಾಯಿಂಗ್ ಅಂತ ತಡಬಡಿಸಿದೆ. ಚೆನ್ನಾಗಿ ಓದು. ನಾಳೆ ಟೆಸ್ಟ್ ಇದೆ ಅಲ್ವಾ? ಹೌದು ಮೇಡಂ. ಆಲ್ the best ಅಂತ ಹೇಳಿ ಒಂದು ಕ್ಷಣ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಆ ನೋಟದಲ್ಲಿ ಏನೋ ಒಂದು ಹೇಳಲಾಗದ ಅರ್ಥವಿತ್ತು. ನಾನು ತಕ್ಷಣ ತಲೆ ತಗ್ಗಿಸಿದೆ. ನನ್ನ ಕೆನ್ನೆ ಕೆಂಪಾಗಿತ್ತು. ಅಂದಿನಿಂದ ಅನುರಾಧ ಮೇಡಂ ನನ್ನನ್ನು ನೋಡುವ ರೀತಿ ಬದಲಾಯಿತು. ಅವರು ಸುಮ್ಮನೆ ಹಾದು ಹೋಗುವಾಗ ಕಣ್ಣು ಹೊಡೆದು ಹೋಗುತ್ತಿದ್ದರು. ನಾನು ಅವರ ಕಣ್ಣೋಟಕ್ಕೆ ಪ್ರತಿಕ್ರಿಯಿಸದಿದ್ದರೂ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಮಿಂಚು ಹರಿದಾಡುತ್ತಿತ್ತು. ನಮ್ಮ ಗೆಳೆಯರ ಗುಂಪಿನಲ್ಲಿ ನಾನು ಸ್ವಲ್ಪ ತುಂಟ. ಅನುರಾಧ ಮೇಡಂ ಬಗ್ಗೆ ನಾನು ಜೋಕ್ ಮಾಡುತ್ತಿದ್ದೆ. ಆದರೆ ನನ್ನ ಜೋಕ್ಗಳಲ್ಲಿ ಒಂದು ರೀತಿಯ ಪ್ರೀತಿ, ಗೌರವ ಇರುತ್ತಿತ್ತು. ನನ್ನ ಗೆಳೆಯರು ನನ್ನನ್ನು ಅ ಮೇಡನ್ ಲವರ್ ಅಂತ ಕರೆಯುತ್ತಿದ್ದರು. ನಾನು ನಗುತ್ತಿದ್ದೆ, ಆದರೆ ನನ್ನ ಮನಸ್ಸಿನಲ್ಲಿ ಅನುರಾಧ ಮೇಡಂ ಬಗ್ಗೆ ಒಂದು ವಿಶೇಷ ಸ್ಥಾನವಿತ್ತು. ಒಂದು ದಿನ ಹಾಸ್ಟೆಲ್ ಕ್ಯಾಂಟೀನ್ನಲ್ಲಿ ಊಟ ಮಾಡುವಾಗ ನಾನು ಅನುರಾಧ ಮೇಡಂಗೆ ಕಾಲು ಎಡವಟ್ಟಿ ಬೀಳುವಂತೆ ಮಾಡಿದೆ. ಅವರು ಬೀಳುವ ಮುಂಚೆ ನಾನು ಅವರನ್ನು ಹಿಡಿದುಕೊಂಡೆ. ನಮ್ಮ ಕಣ್ಣುಗಳು ಒಂದಕ್ಕೊಂದು ಸೇರಿದವು. ಆ ಕ್ಷಣ ಸಮಯ ನಿಂತಂತೆ ಭಾಸವಾಯಿತು. ಸಾರಿ ಮೇಡಂ, ಆಕ್ಸಿಡೆಂಟಲ್ ಆಗಿ ಆಯ್ತು ಅಂತ ಹೇಳಿ ಹಿಂದೆ ಸರಿದೆ. ಅವರು ಏನೂ ಮಾತನಾಡದೆ ನೋ ಪ್ರಾಬ್ಲಮ್ ಅಂತ ಹೇಳಿ ಅಲ್ಲಿಂದ ಹೋದರು. ಆದರೆ ನಾನು ಅವರ ಮುಖದಲ್ಲಿ ಒಂದು ಸಣ್ಣ ನಗು ಗಮನಿಸಿದೆ. ನನಗೆ ಗೊತ್ತು, ಇದು ಕೇವಲ ಆಕರ್ಷಣೆ ಇರಬಹುದು. ಆದರೆ ಆ ಆಕರ್ಷಣೆಯಲ್ಲಿ ಒಂದು ರೀತಿಯ ನಿಷ್ಕಲ್ಮಶ ಭಾವನೆ ಇತ್ತು. ಅನುರಾಧ ಮೇಡಂ ವಾರ್ಡನ್ ಆಗಿ ಕಠಿಣವಾಗಿರಬಹುದು, ಆದರೆ ಅವರು ಒಬ್ಬ ವ್ಯಕ್ತಿಯಾಗಿ ತುಂಬಾ ಒಳ್ಳೆಯವರು ಅಂತ ನನಗೆ ಅನಿಸಿತು.
ದಿನಗಳು ಉರುಳಿದವು. ಅನುರಾಧ ಮೇಡಂ ಮತ್ತು ನನ್ನ ನಡುವಿನ ಸಂಬಂಧ ಒಂದು ರೀತಿಯ ವಿಚಿತ್ರ ಹಾದಿಯಲ್ಲಿ ಸಾಗುತ್ತಿತ್ತು. ಅವರು ನನ್ನನ್ನು ನೋಡುವ ರೀತಿ, ನಾನು ಅವರೊಂದಿಗೆ ಮಾತನಾಡುವ ರೀತಿ ಎಲ್ಲವೂ ಸ್ವಲ್ಪ ಬದಲಾಗಿತ್ತು. ನಾವು ನೇರವಾಗಿ ಪ್ರೀತಿಯ ಬಗ್ಗೆ ಮಾತನಾಡದಿದ್ದರೂ ನಮ್ಮ ನಡುವೆ ಒಂದು ಬಗೆಯ ಪ್ರೀತಿ ಇತ್ತು. ಒಂದು ಸಂಜೆ ಹಾಸ್ಟೆಲ್ ಗೇಟ್ ಬಳಿ ನಿಂತಿದ್ದೆ. ಅನುರಾಧ ಮೇಡಂ ಸ್ಕೂಟಿಯಲ್ಲಿ ಹೊರಟರು. ನನ್ನನ್ನು ನೋಡಿದ ತಕ್ಷಣ ಸ್ಕೂಟಿ ನಿಲ್ಲಿಸಿ, ಏನ್ ಮಾಡ್ತಿದೀಯಾ ಇಲ್ಲಿ ಅಂತ ಕೇಳಿದರು. ಸುಮ್ನೆ ನಿಂತಿದ್ದೀನಿ ಮೇಡಮ್ ಅಂದೆ. ಊರಿಗೆ ಹೋಗ್ತಾ ಇದ್ದೀನಿ. ಏನಾದ್ರೂ ತರಬೇಕಾ? ಏನೂ ಬೇಡ ಮೇಡಂ, ಸೇಫ್ ಆಗಿ ಹೋಗಿ ಬನ್ನಿ. ಸರಿ, ಬಾಯ್ ಅಂತ ಹೇಳಿ ಅವರು ಹೊರಟರು. ಅವರು ಹೋಗುವಾಗ ನನ್ನ ಕಡೆ ತಿರುಗಿ ಒಂದು ಕೈ ಬೀಸಿದರು. ಆ ಕ್ಷಣ ನನಗೆ ತುಂಬಾ ಖುಷಿಯಾಯಿತು. ನಾನು ರೂಮಿಗೆ ಹೋಗಿ ಮಲಗಿದೆ. ಆದರೆ ನಿದ್ದೆ ಬರಲಿಲ್ಲ. ಅನುರಾಧ ಮೇಡಂ ಬಗ್ಗೆ ಯೋಚಿಸುತ್ತಾ ಇದ್ದೆ. ಅವರು ನಿಜವಾಗಿಯೂ ನನ್ನ ಬಗ್ಗೆ ಕಾಳಜಿ ಹೊಂದಿದ್ದಾರಾ? ಅಥವಾ ಇದು ಕೇವಲ ನನ್ನ ಭ್ರಮೆಯೇ? ಮಾರನೇ ದಿನ ನಾನು ಕಾಲೇಜಿಗೆ ಹೋಗುವಾಗ ಅನುರಾಧ ಮೇಡಂ ದೇವಸ್ಥಾನದ ಬಳಿ ಸಿಕ್ಕರು. ಅವರು ನನ್ನನ್ನು ನೋಡಿ ನಕ್ಕರು. ಗುಡ್ ಮಾರ್ನಿಂಗ್ ಅಂದರು. ಗುಡ್ ಮಾರ್ನಿಂಗ್ ಮೇಡಂ ಅಂದೆ. ದೇವಸ್ಥಾನಕ್ಕೆ ಬಂದಿದ್ದೀಯಾ? ಹೌದು ಮೇಡಂ. ಪರೀಕ್ಷೆ ಹತ್ತಿರ ಇದೆ ಅಲ್ವಾ, ಅದಕ್ಕೆ ಒಳ್ಳೆಯದು. ದೇವರಲ್ಲಿ ನಂಬಿಕೆ ಇರಬೇಕು. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ಅವರು ನನ್ನ ವಿದ್ಯಾಭ್ಯಾಸದ ಬಗ್ಗೆ, ನನ್ನ ಭವಿಷ್ಯದ ಬಗ್ಗೆ ಕೇಳಿದರು. ಅವರ ಕಾಳಜಿಯನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅಂದು ಸಂಜೆ ನಾನು ಹಾಸ್ಟೆಲ್ ಕ್ಯಾಂಪಸ್ನಲ್ಲಿ ವಾಕಿಂಗ್ ಮಾಡುತ್ತಿದ್ದೆ. ಅನುರಾಧ ಮೇಡಂ ನನ್ನ ಬಳಿ ಬಂದು ಒಂದು ನಿಮಿಷ ಮಾತಾಡ್ತೀಯಾ ಅಂತ ಕೇಳಿದರು. ನಾನು ಒಪ್ಪಿಕೊಂಡೆ. ನಾವು ಹಾಸ್ಟೆಲ್ ಹಿಂಭಾಗದಲ್ಲಿರುವ ಉದ್ಯಾನವನಕ್ಕೆ ಹೋದೆವು. ಅಲ್ಲಿ ಒಂದು ಬೆಂಚಿನ ಮೇಲೆ ಕುಳಿತುಕೊಂಡೆವು. ನಿನಗೆ ಗೊತ್ತಾ, ನಾನು ನಿನ್ನನ್ನು ತುಂಬಾ ದಿನಗಳಿಂದ ಗಮನಿಸುತ್ತಾ ಇದ್ದೀನಿ ಅಂತ ಅವರು ಹೇಳಿದರು. ನಾನು ಗಾಬರಿಯಿಂದ ಅವರ ಮುಖ ನೋಡಿದೆ. ನೀನು ತುಂಬಾ ಒಳ್ಳೆಯ ಹುಡುಗ. ನಿನ್ನಲ್ಲಿ ಏನೋ ಒಂದು ವಿಶೇಷತೆ ಇದೆ. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನಾನು ಸುಮ್ಮನೆ ಕುಳಿತಿದ್ದೆ. ನನಗೆ ಗೊತ್ತು, ನಾನು ವಾರ್ಡನ್. ನಿನಗೂ ನನಗೂ ತುಂಬಾ ವ್ಯತ್ಯಾಸ ಇದೆ. ಆದರೆ ಅವರು ಮಾತು ನಿಲ್ಲಿಸಿದರು. ಆದರೆ ಏನು ಮೇಡಂ ಅಂತ ನಾನು ಕೇಳಿದೆ. ಅವರು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ನನಗೆ ನಿನ್ನ ಬಗ್ಗೆ ಒಂದು ರೀತಿಯ ಅಟ್ರಾಕ್ಷನ್ ಇದೆ. ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಅನುರಾಧ ಮೇಡಂ ಅವರಿಗೂ ನನ್ನ ಬಗ್ಗೆ ಫೀಲಿಂಗ್ ಇದೆಯಾ? ನನಗೆ ಗೊತ್ತಿಲ್ಲ ಇದು ಸರಿ ತಪ್ಪು ಅಂತ. ಆದರೆ ನಾನು ನಿನ್ನ ಹತ್ತಿರ ಹೇಳಿಕೊಳ್ಳಬೇಕು ಅಂತ ಅನಿಸ್ತು. ನಾನು ಅವರ ಕೈ ಹಿಡಿದೆ. ಅವರ ಕೈ ತುಂಬಾ ತಂಪಾಗಿತ್ತು. ನನಗೂ ನಿಮ್ಮ ಬಗ್ಗೆ ಅದೇ ಫೀಲಿಂಗ್ ಇದೆ ಮೇಡಂ ಅಂತ ಹೇಳಿದೆ. ಅವರು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಆ ಕ್ಷಣ ನಾನು ಎಲ್ಲವನ್ನೂ ಮರೆತಿದ್ದೆ. ಅದು ನಮ್ಮಿಬ್ಬರ ಮೊದಲ ಸ್ಪರ್ಶ.
ನಮ್ಮಿಬ್ಬರ ನಡುವಿನ ಆಕರ್ಷಣೆ ಈಗ ಪ್ರೀತಿಯಾಗಿ ಬದಲಾಗಿತ್ತು. ಹಾಸ್ಟೆಲ್ನ ಕಟ್ಟುನಿಟ್ಟಿನ ವಾತಾವರಣದಲ್ಲಿ ನಾವು ಕದ್ದು ಮುಚ್ಚಿ ಭೇಟಿಯಾಗುತ್ತಿದ್ದೆವು. ಕಣ್ಣುಗಳು ಮಾತನಾಡುತ್ತಿದ್ದವು, ಸ್ಪರ್ಶಗಳು ಮಿಡಿಯುತ್ತಿದ್ದವು. ಒಂದು ದಿನ ಮಳೆ ಬರುತ್ತಿತ್ತು. ನಾನು ಹಾಸ್ಟೆಲ್ನ ನನ್ನ ರೂಮಿನ ಕಿಟಕಿಯ ಬಳಿ ನಿಂತು ಮಳೆ ನೋಡುತ್ತಿದ್ದೆ. ಇದ್ದಕ್ಕಿದ್ದಂತೆ ಅನುರಾಧ ಮೇಡಂ ನನ್ನ ರೂಮಿಗೆ ಬಂದರು. ಏನ್ ಮಾಡ್ತಿದೀಯಾ ಅಂತ ಕೇಳಿದರು. ಮಳೆ ನೋಡ್ತಾ ಇದ್ದೀನಿ ಮೇಡಂ. ಅವರು ನನ್ನ ಪಕ್ಕದಲ್ಲಿ ಬಂದು ನಿಂತುಕೊಂಡರು. ಮಳೆಯ ಹನಿಗಳು ಅವರ ಮುಖದ ಮೇಲೆ ಬಿದ್ದು ಹೊಳೆಯುತ್ತಿದ್ದವು. ಅವರು ತುಂಬಾ ಸುಂದರವಾಗಿ ಕಾಣುತ್ತಿದ್ದರು. ನಾನು ಅವರ ಕೈ ಹಿಡಿದೆ. ಅವರು ನನ್ನನ್ನು ತಡೆದುಕೊಳ್ಳಲಿಲ್ಲ. ಅವರ ಬೆರಳುಗಳನ್ನು ನನ್ನ ಬೆರಳುಗಳೊಂದಿಗೆ ಬೆರೆಸಿದೆ. ನಂಗೆ ನಿನ್ನನ್ನು ಮುಟ್ಟಬೇಕು ಅಂತ ಅನಿಸ್ತಾ ಇದೆ ಅಂತ ನಾನು ಅಂದೆ. ಅವರು ನನ್ನ ಕಡೆ ತಿರುಗಿ ನಂಗೂ ಆ ಅಂತ ಹೇಳಿದರು. ನಾನು ಅವರ ಹತ್ತಿರ ಸರಿದೆ. ಅವರ ಉಸಿರಾಟ ನನ್ನ ಕುತ್ತಿಗೆಗೆ ತಗುಲಿತು. ನನ್ನ ಮೈಯೆಲ್ಲ ಜುಮ್ ಎನ್ನುತ್ತಿತ್ತು. ನಾನು ನಿಧಾನವಾಗಿ ಅವರ ಕೆನ್ನೆಗೆ ಕೈಯಿಟ್ಟೆ. ಅವರು ಕಣ್ಣು ಮುಚ್ಚಿಕೊಂಡರು. ನಾನು ಅವರ ಹಣೆಗೆ ಮುತ್ತಿಟ್ಟೆ. ನಂತರ ನಾನು ಅವರ ತುಟಿಗೆ ಮುತ್ತಿಡಲು ಹೋದೆ. ಅವರು ಸ್ವಲ್ಪ ಹಿಂಜರಿದರು, ಆದರೆ ನಂತರ ನನ್ನನ್ನು ತಡೆದುಕೊಳ್ಳಲಿಲ್ಲ. ಅದು ನಮ್ಮ ಮೊದಲ ಚುಂಬನ. ಮಳೆಯ ಆರ್ಭಟದ ನಡುವೆ ನಮ್ಮ ಪ್ರೀತಿ ಇನ್ನಷ್ಟು ಗಾಢವಾಯಿತು. ಆದರೆ ನಮ್ಮ ಪ್ರೀತಿ ಅಪಾಯಕಾರಿ ಎಂದು ನಮಗೆ ತಿಳಿದಿತ್ತು. ನಾವು ವಾರ್ಡನ್ ಮತ್ತು ವಿದ್ಯಾರ್ಥಿ. ನಮ್ಮ ಸಂಬಂಧ ಬಯಲಾದರೆ ಇಬ್ಬರಿಗೂ ತೊಂದರೆಯಾಗಬಹುದು. ಆದರೂ ನಾವು ನಮ್ಮ ಪ್ರೀತಿಯನ್ನು ಬಿಟ್ಟುಕೊಡಲು ಸಿದ್ಧರಿರಲಿಲ್ಲ. ನಾವು ಹಾಸ್ಟೆಲ್ನ ಟೆರೇಸ್ ಮೇಲೆ, ಲೈಬ್ರರಿಯಲ್ಲಿ, ಕ್ಯಾಂಟೀನ್ನಲ್ಲಿ, ಸಿಕ್ಕ ಸಿಕ್ಕ ಜಾಗದಲ್ಲಿ ಕದ್ದು ಮುಚ್ಚಿ ಭೇಟಿಯಾಗುತ್ತಿದ್ದೆವು. ನಮ್ಮ ಸ್ಪರ್ಶಗಳು, ನಮ್ಮ ಮಾತುಗಳು, ನಮ್ಮ ಪ್ರೀತಿ ಎಲ್ಲವೂ ರಹಸ್ಯವಾಗಿತ್ತು. ಒಂದು ರಾತ್ರಿ ಅನುರಾಧ ಮೇಡಂ ನನ್ನ ರೂಮಿಗೆ ಬಂದರು. ಅವರು ತುಂಬಾ ಬೇಸರದಲ್ಲಿದ್ದರು. ಏನಾಗಿದೆ ಮೇಡಂ ಅಂತ ಕೇಳಿದೆ. ನನಗೆ ಈ ಹಾಸ್ಟೆಲ್ ವಾರ್ಡನ್ ಕೆಲಸ ಬೇಡ ಅನಿಸ್ತಾ ಇದೆ. ಇಲ್ಲಿ ತುಂಬಾ ರೆಸ್ಟ್ರಿಕ್ಷನ್ಸ್ ಇದೆ. ನಮಗೆ ಫ್ರೀಯಾಗಿ ಮೀಟ್ ಮಾಡೋಕೂ ಆಗಲ್ಲ. ನಾನು ನಿನಗೋಸ್ಕರ ಈ ಕೆಲಸ ಬಿಡಲು ತಯಾರಿದ್ದೇನೆ ಅಂತ ಅವರು ಹೇಳಿದರು. ನಾನು ಆಶ್ಚರ್ಯದಿಂದ ಅವರ ಮುಖ ನೋಡಿದೆ. ಬೇಡ ಮೇಡಂ, ನೀವು ಕೆಲಸ ಬಿಡಬೇಡಿ. ನಾವೇನಾದರೂ ದಾರಿ ಕಂಡು ಹಿಡಿಯೋಣ ಅಂತ ಸಮಾಧಾನ ಮಾಡಿದೆ. ನಾನು ಅವರನ್ನು ತಬ್ಬಿಕೊಂಡೆ. ಅವರ ಕಣ್ಣೀರು ನನ್ನ ಹೆಗಲಿಗೆ ತಗುಲಿತು. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಅಂತ ಅವರು ಹೇಳಿದರು. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಅಂತ ನಾನು ಹೇಳಿದೆ. ಆ ರಾತ್ರಿ ನಾವು ಇಡೀ ರಾತ್ರಿ ಮಾತನಾಡುತ್ತಾ ಕುಳಿತೆವು. ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಪ್ರೀತಿಯ ಬಗ್ಗೆ, ನಮ್ಮ ಕನಸುಗಳ ಬಗ್ಗೆ ಚರ್ಚಿಸಿದೆವು.
ಮಳೆ ಜೋರಾಗಿ ಸುರಿಯುತ್ತಿತ್ತು. ಹಾಸ್ಟೆಲ್ನ ವಿದ್ಯುತ್ ಸಂಪರ್ಕ ಕಡಿತಗೊಂಡಿತ್ತು. ಇಡೀ ಹಾಸ್ಟೆಲ್ ಕತ್ತಲೆಯಲ್ಲಿ ಮುಳುಗಿತ್ತು. ನಾನು ನನ್ನ ರೂಮಿನಲ್ಲಿ ಕುಳಿತುಕೊಂಡಿದ್ದೆ. ಇದ್ದಕ್ಕಿದ್ದಂತೆ ಬಾಗಿಲು ತೆರೆಯಿತು. ಅನುರಾಧ ಮೇಡಂ ಒಳಗೆ ಬಂದರು. ಅವರ ಕೈಯಲ್ಲಿ ಒಂದು ಕ್ಯಾಂಡಲ್ ಇತ್ತು. ಕರೆಂಟ್ ಹೋಯಿತು ಅಂತ ಅವರು ಹೇಳಿದರು. ಹೌದು ಮೇಡಂ ಅಂದೆ. ಅವರು ಕ್ಯಾಂಡಲ್ ಅನ್ನು ಟೇಬಲ್ ಮೇಲೆ ಇಟ್ಟರು. ಆ ಬೆಳಕಿನಲ್ಲಿ ಅವರ ಮುಖ ಇನ್ನಷ್ಟು ಆಕರ್ಷಕವಾಗಿ ಕಾಣುತ್ತಿತ್ತು. ನಂಗೆ ತುಂಬಾ ಚಳಿ ಆಗ್ತಾ ಇದೆ ಅಂತ ಅವರು ಹೇಳಿದರು. ನಾನು ಅವರನ್ನು ನನ್ನ ಹತ್ತಿರ ಕರೆದುಕೊಂಡೆ. ಅವರು ನನ್ನನ್ನು ತಬ್ಬಿಕೊಂಡರು. ಅವರ ದೇಹ ತುಂಬಾ ಬೆಚ್ಚಗಿತ್ತು. ನಾನು ನಿಧಾನವಾಗಿ ಅವರ ಸೀರೆಯನ್ನು ಸರಿಸಿದೆ. ಅವರ ಬೆನ್ನನ್ನು ಸ್ಪರ್ಶಿಸಿದೆ. ಅವರು ನಡುಗುತ್ತಿದ್ದರು. ನಾನು ಅವರ ತುಟಿಗೆ ಮುತ್ತಿಟ್ಟೆ. ಅದು ಕೇವಲ ತುಟಿಯ ಸ್ಪರ್ಶವಾಗಿರಲಿಲ್ಲ, ಅದು ಆತ್ಮಗಳ ಮಿಲನ. ನಮ್ಮ ಪ್ರೀತಿ ಉತ್ತುಂಗಕ್ಕೆ ತಲುಪಿತ್ತು. ನಾನು ಅವರ ಕುತ್ತಿಗೆಗೆ ಮುತ್ತಿಟ್ಟೆ. ಅವರ ಮೈಯೆಲ್ಲ ಜುಮ್ ಎನ್ನುತ್ತಿತ್ತು. ಅವರು ನನ್ನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡರು. ನಾನು ಅವರ ಬಟ್ಟೆಗಳನ್ನು ಒಂದೊಂದಾಗಿ ತೆಗೆದೆ. ಅವರ ದೇಹ ಕ್ಯಾಂಡಲ್ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಅವರು ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡರು. ನಾನು ಅವರ ದೇಹವನ್ನು ಸ್ಪರ್ಶಿಸಿದೆ. ಅದು ಕಲ್ಲಂಗಡಿ ಹಣ್ಣನ್ನು ಕತ್ತರಿಸುವ ಶಬ್ದದಂತೆ ಭಾಸವಾಯಿತು. ಅವರು ಮುಲುಗುತ್ತಿದ್ದರು. ನಾನು ಅವರ ಕಿವಿಯಲ್ಲಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಪಿಸುಗುಟ್ಟಿದೆ. ಅವರು ನನ್ನನ್ನು ಇನ್ನಷ್ಟು ಗಟ್ಟಿಯಾಗಿ ತಬ್ಬಿಕೊಂಡರು. ಆ ಕ್ಷಣ ನಾವು ಒಂದಾದೆವು. ನಮ್ಮ ಪ್ರೀತಿ ಶಾಶ್ವತವಾಯಿತು. ಬೆಳಗ್ಗೆ ಎದ್ದಾಗ ಮಳೆ ನಿಂತಿತ್ತು. ಸೂರ್ಯನ ಕಿರಣಗಳು ಕಿಟಕಿಯಿಂದ ಒಳಗೆ ಬರುತ್ತಿದ್ದವು. ನಾನು ಅನುರಾಧ ಮೇಡಂ ಪಕ್ಕದಲ್ಲಿ ಮಲಗಿದ್ದೆ. ಅವರು ಗಾಢ ನಿದ್ರೆಯಲ್ಲಿದ್ದರು. ನಾನು ಅವರ ಮುಖವನ್ನು ನೋಡಿದೆ. ಅವರ ಮುಖದಲ್ಲಿ ಒಂದು ರೀತಿಯ ಶಾಂತಿ ಇತ್ತು. ನಾನು ಅವರ ಹಣೆಗೆ ಮುತ್ತಿಟ್ಟೆ. ನಾನು ರೂಮಿನಿಂದ ಹೊರಗೆ ಬಂದೆ. ಹಾಸ್ಟೆಲ್ ಎಂದಿನಂತೆ ಗದ್ದಲದಿಂದ ಕೂಡಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ನೆಮ್ಮದಿ ಇತ್ತು. ನಾನು ಅನುರಾಧ ಮೇಡಂ ಅವರನ್ನು ಪ್ರೀತಿಸುತ್ತೇನೆ ಮತ್ತು ಅವರು ನನ್ನನ್ನು ಪ್ರೀತಿಸುತ್ತಾರೆ. ನಮ್ಮ ಪ್ರೀತಿ ಎಷ್ಟೇ ಕಷ್ಟಕರವಾಗಿದ್ದರೂ ನಾವು ಅದನ್ನು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಅನುರಾಧ ಮೇಡಂ ಮತ್ತು ನನ್ನ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ, ಇದು ಕೇವಲ ಆರಂಭ. ನಾವು ನಮ್ಮ ಪ್ರೀತಿಯನ್ನು ಹೇಗೆ ಕಾಪಾಡಿಕೊಳ್ಳುತ್ತೇವೆ, ನಮ್ಮ ಭವಿಷ್ಯ ಹೇಗಿರುತ್ತದೆ, ಎಲ್ಲವೂ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಆದರೆ ಒಂದು ವಿಷಯ ಸತ್ಯ, ನಾವು ಒಬ್ಬರಿಗೊಬ್ಬರು ತುಂಬಾ ಪ್ರೀತಿಸುತ್ತೇವೆ. ನಾನು ಹಾಸ್ಟೆಲ್ನಿಂದ ಹೊರಬಂದೆ. ನನ್ನ ಮನಸ್ಸಿನಲ್ಲಿ ಅನುರಾಧ ಮೇಡಂ ಅವರ ನೆನಪುಗಳು ಶಾಶ್ವತವಾಗಿ ಉಳಿದುಕೊಂಡಿವೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.